ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂತದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಒಂದು ಊರಿನಲ್ಲಿ ಒಂದು ದೊಡ್ಡ ಮರ ಇರುತ್ತೆ. ಆ ಮರದ ನೆರಳಿನಲ್ಲಿ ಜನರು ಕೂತು ಅವರ ಕಷ್ಟ ಸುಖವನ್ನ ಮಾತಾಡ್ಕೊಳ್ತಾರೆ. ಹಕ್ಕಿಗಳು ಬಂದು ಗೂಡು ಕಟ್ಟಿ ಕೂತ್ಕೊಳ್ತವೆ. ಆದ್ರೆ ಒಂದು ಬಾರಿ ಆ ಮರದ ಎಲೆಗಳು ಉದುರಲು ಶುರುವಾಗತ್ತೆ. ಜನರು ಕೂಡ ಅಲ್ಲಿ ಬಂದು ಕೂತ್ಕೊಳ್ಳೋದನ್ನೇ ನಿಲ್ಲಿಸಿಬಿಡ್ತಾರೆ. ಹಕ್ಕಿಗಳು ಸಮೇತ ಬೇರೆ ಕಡೆ ಗೂಡು ಕಟ್ಟಿ ಕೂತ್ಕೊಳ್ತವೆ. ಹವಾಮಾನ ಬದಲಾಗಿ ಎಲೆಗಳು ಚಿಗುರಲು ಶುರುವಾಗತ್ತೆ. ಆಗ ಜನರು ಕೂಡ ಬಂದು ಅದೇ ಮರದ ಕೆಳಗಡೆ ಕೂತ್ಕೊಳ್ಳೋಕೆ ಶುರು ಮಾಡ್ತಾರೆ. ಹಕ್ಕಿಗಳು ಬಂದು ಗೂಡು ಕಟ್ತವೆ. ಮರಕ್ಕೆ ತುಂಬಾ ಖುಷಿ ಆಗತ್ತೆ ಮತ್ತು ಆಶ್ಚರ್ಯ ಕೂಡ ಆಗತ್ತೆ, ಜನರು ಇಷ್ಟು ಕೂಡ ಕ್ರೂರಿ ಆಗ್ಬಹುದಾ ಅಂತ. ಯಾವಾಗ ಆ ಮರದಲ್ಲಿ ಎಲೆಗಳು ಇರ್ಲಿಲ್ವೋ ಯಾರು ಕೂಡ ಆ ಮರದ ಆಸುಪಾಸೆ ಯಾರು ಬರ್ತಾ ಇರ್ಲಿಲ್ಲ. ಯಾವಾಗ ಆ ಮರದಲ್ಲಿ ಎಲೆಗಳು ಅಂದ್ರೆ ಚಿಗುರು ಬರಲು ಶುರುವಾಗತ್ತೋ ಆಗ ಎಲ್ಲರೂ ಬಂದು ಅದೇ ಮರದ ಕೆಳಗಡೆ ಬಂದು ಕುತ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದರಿಂದ ಆ ಮರಕ್ಕೆ ಒಂದು ವಿಷಯ ಅರ್ಥ ಆಗತ್ತೆ. ಏನಂತ ಹೇಳಿದ್ರೆ, ಸುಖದ ಸಮಯದಲ್ಲಿ, ಸಂತೋಷದ ಸಮಯದಲ್ಲಿ ಎಲ್ಲರೂ ನಿಮ್ಮ ಜೊತೆ ಇರ್ತಾರೆ. ಆದ್ರೆ ಕಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲಿ ಯಾರೂ ನಿಮ್ಮ ಜೊತೆ ಇರುವುದಿಲ್ಲ, ನೀವೇ ಹೋರಾಡಬೇಕು ಎಂಬುದನ್ನ. ಇನ್ನು ಸ್ವಲ್ಪ ಸಮಯ ಕಳೆದ ನಂತರ ಅದೇ ಮರದಲ್ಲಿ ಹಣ್ಣುಗಳು ಆಗಕ್ಕೆ ಶುರು ಆಗತ್ತೆ. ಆಗ ಅದೇ ಜನರು ಆ ಮರಕ್ಕೆ ಕಲ್ಲು ಬಿಸಾಕ್ತಾರೆ. ಇದರಿಂದ ಆ ಮರಕ್ಕೆ ಇನ್ನೊಂದು ವಿಷಯ ಅರ್ಥ ಆಗತ್ತೆ. ಏನಂತ ಹೇಳಿದ್ರೆ, ನೀವು ಈ ಜಗತ್ತಿಗೆ ಒಳ್ಳೆದೇ ಕೊಡ್ಲಿಕ್ಕೆ ಹೊರಟ್ರು, ಒಳ್ಳೆದೇ ಮಾಡ್ಲಿಕ್ಕೆ ಹೊರಟ್ರು ಜನರು ನಿಮಗೆ ಕಲ್ಲೇ ಹೊಡೆಯುತ್ತಾರೆ ಎಂಬುದನ್ನ. ಆದ್ದರಿಂದ ಈ ಸಮಾಜದಲ್ಲಿ ನಿಮ್ಮ ಜೀವನದಲ್ಲೂ ಅಷ್ಟೇ, ಸಂತೋಷದ ಸಮಯದಲ್ಲಿ ಎಲ್ಲರೂ ನಿಮ್ಮ ಜೊತೆ ಇರ್ತಾರೆ. ಆದ್ರೆ ಕಷ್ಟದ ಸಮಯವನ್ನ ನೀವೊಬ್ಬರೇ ಹೋರಾಡ್ಬೇಕಾಗ್ತದೆ. ಎಷ್ಟೋ ಬಾರಿ ಈ ಜಗತ್ತಿಗೆ ನಾವು ಒಳ್ಳೇದೇ ಮಾಡ್ಲಿಕ್ಕೆ ಹೊರಟ್ರು, ಒಳ್ಳೇದೇ ಕೊಡ್ಲಿಕ್ಕೆ ಹೊರಟ್ರು, ನೀವೇ ತಪ್ಪು, ನಿಮ್ದೇ ತಪ್ಪು ಅಂತ ಹೇಳ್ತಾರೆ. ಆದ್ದರಿಂದ ನಿಮ್ಮ ಕಷ್ಟದ ಸಮಯದಲ್ಲಿ ಯಾರೂ ನಿಮ್ಮ ಜೊತೆ ಇರೋದಿಲ್ಲ ಅನ್ನೋದನ್ನ ನಾವು ಅರಿತುಕೊಳ್ಬೇಕಾಗ್ತದೆ. ನಿಮ್ಮ ಜೀವನದಲ್ಲೂ ಅಷ್ಟೇ, ಎಲ್ಲವೂ ಸರಿಯಾಗಿರುವಾಗ, ಎಲ್ಲವೂ ಚೆನ್ನಾಗಿರುವಾಗ ಸಂತೋಷ, ಯಶಸ್ಸು, ಹಾಸ್ಯ ಎಲ್ಲವೂ ನಿಮ್ಮ ಜೊತೆ ಇರತ್ತೆ, ಎಲ್ಲವೂ ನಿಮ್ಮ ಜೊತೆಗೇ ಇರ್ತಾರೆ. ಅದೇ ಕ್ಷಣ ಜೀವನದ ಹಾದಿಯಲ್ಲಿ ಮೋಡ ಕವಿದಾಗ, ನಿಮ್ಮ ಮೇಲೆ ಸಂಕಷ್ಟ ಬಿದ್ದಾಗನೇ ನಿಜವಾದ ಸಂಕಷ್ಟ ಎದುರಾಗುವುದು. ಜನರು ಸಂತೋಷದ ವೇಳೆ ನಿಮ್ಮ ಸುತ್ತಲೂ ಇರ್ತಾರೆ, ಅದೇ ಕಷ್ಟದ ವೇಳೆ ಅವರು ಎಲ್ಲರೂ ದೂರ ಹೋಗ್ತಾರೆ. ಯಾಕಂದ್ರೆ ಅದು ಅವರ ತಪ್ಪಲ್ಲ, ಯಾಕಂದ್ರೆ ಸಂಕಷ್ಟದ ಹಾದಿ ಅದು ನಿಮ್ಮದೇ ಹಾದಿ. ಅದನ್ನ ನಿಮ್ಮ ಧೈರ್ಯ, ನಿಮ್ಮ ನಂಬಿಕೆ ಮತ್ತು ನಿಮ್ಮ ಶಕ್ತಿಯಿಂದಲೇ ದಾಟಬೇಕು.
ನಿನ್ನ ಕಷ್ಟದ ಸಮಯದಲ್ಲಿ ಯಾರೂ ನಿನ್ನ ಜೊತೆ ಇಲ್ಲ ಎಂದು ಬೇಸರ ಪಡಬೇಡ. ಅದು ದೇವರ ಸಂದೇಶ. ಯಾಕಂದ್ರೆ ಈ ಬಾರಿಯ ಪರೀಕ್ಷೆ ನಿನ್ನ ಶಕ್ತಿಯನ್ನು ತೋರಿಸುವ ಸಮಯವಾಗಿದೆ. ಆ ಸಮಯದಲ್ಲಿ ನೀನು ನಿನ್ನೊಳಗಿನ ಶಕ್ತಿಯನ್ನು ಅರಿತುಕೊಳ್ತೀಯ. ಯಾಕಂದ್ರೆ ಕಷ್ಟ ನಿನ್ನನ್ನು ಮುರಿಯುವುದಿಲ್ಲ, ಅದು ನಿನ್ನನ್ನು ಇನ್ನಷ್ಟು ಬಲಗೊಳಿಸ್ತದೆ. ಯಶಸ್ಸಿನ ಹಾದಿಯಲ್ಲಿ ಯಾರೂ ನಿನ್ನ ಜೊತೆಗೆ ಇಲ್ಲದಿದ್ರೂ ನಿನ್ನೊಳಗೆ ನೀನೇ ಇದ್ದರೆ ಸಾಕು. ನಿನ್ನ ಪ್ರಯತ್ನ, ನಿನ್ನ ನಂಬಿಕೆ, ನಿನ್ನ ಹೋರಾಟವೇ ಅದುವೇ ನಿನ್ನ ಶಕ್ತಿ. ಜನರು ನಿನ್ನ ಕೈ ಬಿಟ್ಟರೂ ದೇವರು ನಿನ್ನ ಕೈ ಬಿಡುವುದಿಲ್ಲ ಎಂಬುದನ್ನು ಯಾವತ್ತೂ ಮರಿಬೇಡ. ನಿನ್ನ ಹೋರಾಟವನ್ನ ನಿಲ್ಲಿಸಬೇಡ. ಯಾಕಂದ್ರೆ ಒಂದು ದಿನ ಅದೇ ನಿನ್ನ ಕಷ್ಟದ ಕತೆ ನಿನ್ನ ಯಶಸ್ಸಿನ ಕಥೆಯಾಗಬಹುದು. ಆಗ ಜನರು ಹೇಳ್ತಾರೆ, ನಾನು ಈತನ ಹೋರಾಟವನ್ನ ನೋಡಿದ್ದೇನೆ ಅಂತ. ಆದ್ದರಿಂದ ಜೊತೆಯಲ್ಲಿ ಯಾರೂ ಇಲ್ಲ ಎಂದು ಹೆದರಬೇಡ. ಯಾರೂ ಇಲ್ಲದಾಗ ಮಾತ್ರ ನೀನೇ ನಿನ್ನನ್ನ ಕಂಡ್ಕೊಳ್ತೀಯ. ಸಂತೋಷದ ಸಮಯದಲ್ಲಿ ಎಲ್ಲರೂ ಜೊತೆಗೆ ಇರ್ತಾರೆ, ಕಷ್ಟದ ಸಮಯದಲ್ಲಿ ನೀನೇ ನಿನ್ನ ಗುರು ಆಗಿರ್ತೀಯ. ಕೊನೆಗೆ ಒಂದು ಮಾತು, ನಿನ್ನ ನೆರಳು ಸಹ ಕತ್ತಲಲ್ಲಿ ನಿನ್ನ ಜೊತೆ ಇರುವುದಿಲ್ಲ. ಆದ್ದರಿಂದ ಜನರಿಗಿಂತಲೂ ದೇವರು ನಿನ್ನ ಬದಿಯಲ್ಲಿ ಇದ್ದರೆ ಸಾಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.